ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿ ದಿನಕ್ಕೊಂದು ತಿರುವನ್ನ ಪಡೆದುಕೊಂಡು ವೀಕ್ಷಕರನ್ನ ಹಿಡಿದು ಕೂರಿಸಿದೆ. ಪೂಜಾ ಮದುವೆ ಆಗುವ ಹುಡುಗ ಕಿಶನ್ ಭಾಗ್ಯಾಳ ಬದ್ಧವೈರಿ ಕನ್ನಿಕಾಳ ಸ್ವಂತ ಅಣ್ಣ ಎಂದು ತಿಳಿದು ಭಾಗ್ಯ ಮನೆಯವರಿಗೆ ಶಾಕ್ ಆಗಿದೆ. ಆದ್ರೆ ಕಿಶನ್ ತಂದೆ ಭಾಗ್ಯ ಮನೆಗೆ ಬಂದು ಮದುವೆ ಮಾತುಕತೆಯನ್ನು ನಡೆಸಿದ್ದಾರೆ. ಇದರ ಮಧ್ಯೆ ಧಾರಾವಾಹಿಯಲ್ಲಿ ಮತ್ತೊಂದು ದೊಡ್ಡ ಟ್ವಿಸ್ಟ್ ಅನ್ನು ನೀಡಲಾಗಿದ್ದು, ಕನ್ನಿಕಾಳ ದೊಡ್ಡ ಅಣ್ಣ ಆದೀಶ್ವರ್ ಕಾಮತ್ ಎಂಟ್ರಿ ಆಗಿದೆ. ಅಚ್ಚರಿ ಎಂದರೆ ಆದೀಶ್ವರ್ ವಿದೇಶದಿಂದ ಬಂದಿದ್ದು ಪೂಜಾ ಕಿಶನ್ ಮದುವೆಯನ್ನ ನಿಲ್ಲಿಸಲು. ಕನ್ನಿಕಾ ಮನೆಗೆ ಮದುವೆಯ ಮಾತುಕತೆ ಮಾಡಲು ಭಾಗ್ಯ ಮತ್ತು ಅವರ ಕುಟುಂಬಸ್ಥರು ಹೋದಾಗ ಕನ್ನಿಕಾ ಅವರಿಗೆ ಅವಮಾನ ಮಾಡುತ್ತಾಳೆ. ಕನ್ನಿಕಾ ಹಾಗೂ ಭಾಗ್ಯ ಕುಟುಂಬದ ಮಧ್ಯೆ ಮಾತಿನ ಪೆಟ್ಟು ನಡೆಯುತ್ತೆ. ನಿನ್ನಂತಹ ಮನೆ ಹಾಳಿ ಇರುವ ಮನೆಗೆ ನಾನು ಬರಲ್ಲ ಎಂದು ಪೂಜಾ ಹೇಳಿ ಎಲ್ಲರೂ ಅಲ್ಲಿಂದ ಹೊರಟು ಹೋಗುತ್ತಾರೆ. ಆದರೆ ಇದಾದ ನಂತರ ಕನ್ನಿಕಾ ತಂದೆ ರಾಮದಾಸ್ ಕಾಮತ್ ಅವರು ಈ ಗಲಾಟೆಯಲ್ಲಿ ಮಧ್ಯಪ್ರವೇಶಿಸಿ ಕಿಶನ್ ಜೊತೆ ಭಾಗ್ಯ ಮನೆಗೆ ಬಂದಿದ್ದಾರೆ. ಇಲ್ಲಿ ಭಾಗ್ಯ ಮನೆಯವರ ಬಳಿ ಕ್ಷಮೆ ಕೇಳಿ, ಇವತ್ತು ಆಗಿರುವ ವಿಷಯವನ್ನೆಲ್ಲ ಮರೆತು ಬಿಡಿ, ಆ ಮನೆಯಲ್ಲಿ ನಿನ್ನ ತಂಗಿ ಪೂಜಾ ನೆಮ್ಮದಿಯಿಂದ ಸುಖವಾಗಿ ಆರಾಮವಾಗಿರುತ್ತಾಳೆ ಎಂದು ಭಾಗ್ಯಗೆ ಮಾತು ಕೊಡುತ್ತಾರೆ. ಅತ್ತ ರಾಮದಾಸ್ ಭಾಗ್ಯ ಮನೆಗೆ ಹೋಗಿರುವ ವಿಚಾರ ಕನ್ನಿಕಾಗೆ ಗೊತ್ತಾಗಿದೆ. ಈ ಮದುವೆ ನಿಲ್ಲಿಸಲು ಮಾಸ್ಟರ್ ಪ್ಲಾನ್ ಮಾಡಿರುವ ಕನ್ನಿಕಾ ಅಣ್ಣ ಆದೀಶ್ವರ್ ಕಾಮತ್ಗೆ ಫೋನ್ ಮಾಡಿ ವಿದೇಶದಿಂದ ಕರೆಸಿದ್ದಾಳೆ. ಇಲ್ಲಿ ಆದಿ ಬಳಿ ಕನ್ನಿಕಾ ಇಲ್ಲ ಸಲ್ಲದ ಸುಳ್ಳಿನ ಕತೆ ಕಟ್ಟಿದ್ದಾಳೆ. ಭಾಗ್ಯ ಮನೆಯವರು ಮಾಡಿರುವ ಚೀಪ್ ಎಮೋಷನಲ್ ಟೀಕೆಗೆ ಅಪ್ಪ ಬಿದ್ದು ಬಿಟ್ಟಿದ್ದಾರೆ. ಎಲ್ಲಿ ನಮ್ಮ ಫ್ಯಾಮಿಲಿ ಒಡೆದು ಹೋಗುತ್ತೋ ಅನ್ನೋ ಭಯ ಆಗ್ತಿದೆ, ನೀನು ಬಾ ಎಂದು ಕರೆಸಿಕೊಂಡಿದ್ದಾಳೆ. ಕನ್ನಿಕಾಳ ಮಾತಿನಿಂದ ಭಯಗೊಂಡ ಆದಿ ದಿಢೀರೆಂದು ಮನೆಗೆ ಬರುತ್ತಾನೆ. ಬಳಿಕ ಅಪ್ಪ ನಿಮ್ಮ ಜೊತೆ ಮಾತನಾಡಬೇಕು ಎಂದು ರೂಮ್ಗೆ ಕರೆದಿದ್ದಾನೆ. ಏನೋ ಇಂಪಾರ್ಟೆಂಟ್ ವಿಷಯ ಮಾತನಾಡಬೇಕು ಅಂತ ಕರ್ಕೊಂಡು ಬಂದಿಯಲ್ಲ, ಏನು ಎಂದು ಕೇಳಿದ್ದಾರೆ. ಅದಕ್ಕೆ ಆದಿ, ನೀವು ಕಿಶನ್ ಮದುವೆ ವಿಚಾರವನ್ನ ಮಾತನಾಡೋಕೆ ಶುರು ಮಾಡಿದ್ದೀರಿ ಅಂತ ನನಗೆ ಗೊತ್ತಾಗಿದೆ ಎಂದು ಹೇಳಿದ್ದಾರೆ. ಆಗ ರಾಮದಾಸ್ ಕಾಮತ್, ಅಯ್ಯೋ ನೀನು ಗಾಳಿಗಿಂತ ಸ್ಪೀಡ್, ಎಷ್ಟು ಬೇಗ ವಿಷಯ ತಿಳ್ಕೊಂಡಿದ್ದೀಯಾ, ಎಂಗೇಜ್ಮೆಂಟ್ ಫಿಕ್ಸ್ ಆದ ನಂತರ ಹೇಳೋಣ ಅಂದುಕೊಂಡಿದ್ದೆ ಎಂದಿದ್ದಾರೆ. ನೀವು ಕಿಶನ್ ಮದುವೆನ ಯಾರ್ದೋ ಜೊತೆ ಮಾಡೋಕೆ ಹೊರಟಿದ್ದೀರಿ ಅಲ್ವಾ, ನಾನು ಅದನ್ನ ನಿಲ್ಲಿಸೋಕೆ ಬಂದಿದ್ದೇನೆ ಎಂದು ಆದಿ ಹೇಳಿದ್ದಾನೆ. ಇದನ್ನ ಕೇಳಿ ರಾಮದಾಸ್ ಕಾಮತ್ಗೆ ಶಾಕ್ ಆಗುತ್ತೆ. ಸದ್ಯ ಕನ್ನಿಕಾ ಮಾತಿಗೆ ಮರಳಾಗಿರುವ ಆದಿ ತಂದೆಯ ಮಾತಿನಿಂದ ನಿರ್ಧಾರ ಬದಲಾಯಿಸ್ತಾನ ಎಂದು ನೋಡಬೇಕಿದೆ. ಎಲ್ಲಾದರೂ ಒಪ್ಪಿಲ್ಲ ಎಂದಾದ್ರೆ ಅತ್ತ ಭಾಗ್ಯ ಮನೆಯಲ್ಲಿ ಮಾತುಕೊಟ್ಟು ಬಂದಿರುವ ರಾಮದಾಸ್ ಮುಂದಿನ ನಡೆಯೇನು ಎಂಬುದು ಕುತೂಹಲವನ್ನ ಕೆರಳಿಸಿದೆ.